ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತಿನ ಲಾಗ್ನಲ್ಲಿ ನಾನು ಏನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ ಲಾ ಆಫ್ ಅಟ್ರಾಕ್ಷನ್ನು. ಕಳೆದ ಹೋದ ವಾರ ನಾನು ಒಂದು ವ್ಲಾಗ್ನ ಮಾಡಿದ್ದೆ, ಅಂದರೆ ನನ್ನ ಲೈಫಲ್ಲಿ ಲಾ ಆಫ್ ಅಟ್ರಾಕ್ಷನ್ ಅದು ಕೂಡ ಒಂದು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಅದರಿಂದ ನನಗೆ ಎಷ್ಟು ಬೆನಿಫಿಟ್ ಸಿಕ್ಕಿದೆ ಅದನ್ನು ಮುಂದಿನ ಲಾಗಲ್ಲಿ ಯಾವಾಗಲಾದರೂ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಹಾಗಾಗಿ ನಾನು ಈ ಲಾಗ್ನ ಮುಖಾಂತರ ನಾನು ಲಾ ಆಫ್ ಅಟ್ರಾಕ್ಷನ್ನ ಯಾವ ಥರ ನಾನು ಅದನ್ನು ಬಳಸ್ಕೋತೀನಿ, ನಾನು ಎಷ್ಟು ನಂಬಿದ್ದೀನಿ ಹಾಗೂ ಅದರಿಂದ ನನಗೆ ಸಿಕ್ಕಿರೋ ಕೆಲವೊಂದಷ್ಟು ರಿಸಲ್ಟ್ಗಳನ್ನ ನಿಮಗೆ ಈ ಲಾಗ್ನ ಮುಖಾಂತರ ತಿಳಿಸ್ಕೊಡೋಣ ಅಂತ ಬಂದೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ಇವಾಗಂತೂ ಎಲ್ರಿಗೂ ಗೊತ್ತಿದೆ ಅನ್ಕೋತೀನಿ. ಆದರೂ ಕೆಲವು ಜನಗಳಿಗೆ ಗೊತ್ತಿದೆ, ಬಟ್ ಯಾವ ರೀತಿ ಅದನ್ನು ಯೂಸ್ ಮಾಡ್ಕೋಬೇಕನ್ನೋದು, ಅಂದರೆ ಯಾವ ರೀತಿ ನಂಬಬೇಕು, ಯಾವ ರೀತಿ ನಾವು ಮ್ಯಾನಿಫೆಸ್ಟ್ ಮಾಡಬೇಕು, ನಮ್ಮ ಡ್ರೀಮ್ಸ್ಗಳನ್ನೆಲ್ಲ ಯಾವ ಥರ ಫಿಲ್ ಫುಲ್ಫಿಲ್ ಮಾಡ್ಕೋಬೇಕನ್ನೋದು ಕೆಲವ್ರಿಗೆ ಕೆಲವೊಂದಷ್ಟು ಡೌಟ್ಗಳೆಲ್ಲ ಇರುತ್ತೆ ಅಲ್ವಾ. ನನಗೆ ಅಷ್ಟು ಮಾಹಿತಿ ಅಂತೂ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ನಾನು ಅದನ್ನು ತುಂಬ ಬಿಲೀವ್ ಮಾಡಿ ನನ್ನ ಲೈಫಲ್ಲಿ ನಾನು ಯಾವ ಥರ ಅಳವಡಿಸ್ಕೊಂಡು ಬಂದೆ, ಅದರಿಂದ ನನಗೆ ಎಷ್ಟು ಬೆನಿಫಿಟ್ ಸಿಕ್ಕಿದೆ ಅಂತ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ಹಾಗೂ ನನಗೆ ಸಿಕ್ಕಿರೋ ಅಷ್ಟು ಕೆಲವೊಂದು ನನ್ನ ಡ್ರೀಮ್ಸ್ ಏನಿದು ಕೆಲವೊಂದಷ್ಟು ಫುಲ್ಫಿಲ್ ಆಗಿದೆ ಅಲ್ವಾ. ಹಾಗಾಗಿ ಅದು ಯಾವ ರೀತಿ ಆಯಿತು ಅಂತ ನಿಮ್ಮ ಹತ್ರ ನಾನು ಹೇಳ್ತಾ ಬರ್ತೀನಿ ಅಷ್ಟೇ. ಮೊದಲನೇದಾಗಿ ನಾನು ಲಾ ಆಫ್ ಅಟ್ರಾಕ್ಷನ್ನ ಯಾವಾಗ ನಂಬಿದ್ದು ಅಂದರೆ ಮೇ ಬಿ ಒಂದು ತ್ರೀ ಟು ಫೋರ್ ಇಯರ್ಸ್ ಆಯಿತು ಅಂತಲೇ ಹೇಳ್ಬೋದು. ಅಲ್ಲಿ ತನಕ ನನಗೆ ಗೊತ್ತಿರಲಿಲ್ಲ. ನಾನು ಕೂಡ ಯೂಟ್ಯೂಬಲ್ಲೇ ನೋಡಿ ಅದನ್ನು ತಿಳ್ಕೊಂಡಿದ್ದೆ. ನನಗೆ ಆ್ಯಕ್ಚುಲಿ ಲಾ ಆಫ್ ಅಟ್ರಾಕ್ಷನ್ ಅಂದ್ರೇನು, ಯೂನಿವರ್ಸ್ ಅಂದ್ರೇನು, ಯಾವ ಥರ ಕನೆಕ್ಟ್ ಆಗೋದು ಅಂತ ನನಗೆ ನಿಜವಾಗ್ಲೂ ಗೊತ್ತೇ ಇರಲಿಲ್ಲ. ಆಮೇಲೆ ಅದೆಲ್ಲ ಡೌಟ್ ಇತ್ತು, ಓ ಇದೆಲ್ಲ ನಿಜವಾಗ್ಲೂ ವರ್ಕ್ ಆಗುತ್ತಾ, ಅದು ಹೇಗೆ ವರ್ಕ್ ಆಗಿಬಿಡುತ್ತೆ, ನಾವು ಅಂದ್ಕೊಂಡು ಮಾತ್ರಕ್ಕೆ ವರ್ಕ್ ಆಗುತ್ತಾ ಅಂತ ಸುಮಾರು ಡೌಟ್ ಇತ್ತು. ಆದರೂ ಒಂದ್ಸಲಿ ನೋಡೇ ಬಿಡೋಣ, ಇದು ಟ್ರೂನಾ ಅಂದ್ಕೊಂಡು ಸುಮಾರು ಈಗ ಯೂಟ್ಯೂಬಲ್ಲೆಲ್ಲ ಅಬ್ವಿಯಸ್ಲಿ ಎಲ್ರಿಗೂ ಸಿಕ್ಕೇ ಸಿಗುತ್ತೆ, ಎಷ್ಟೆಷ್ಟು ಮ್ಯಾನಿಫೆಸ್ಟ್ಗಳೆಲ್ಲ ಇದ್ದಾವೆ. ಈಗ ಕೆಲವರು ಬೇಲೀಫ್ ಅಂದರೆ ಈ ಪಲಾವ್ ಎಲೆಯಿಂದ ಕೆಲವೊಂದಷ್ಟು ಬರ್ದು ಅದನ್ನು ದೇವ್ರ ಮುಂದೆ ಇಟ್ಟು ಬರ್ನ್ ಮಾಡ್ತಾರೆ, ಇದರಿಂದನೂ ಕೆಲವರು ಫುಲ್ಫಿಲ್ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು three six nine Nicholas three sixty nine ಅಂದರೆ ಮಾರ್ನಿಂಗ್ ತ್ರೀ ಟೈಮ್ಸು, ಮತ್ತು ಆಫ್ಟರ್ನೂನ್ ಸಿಕ್ಸ್ ಟೈಮ್ಸು, ಮತ್ತು ನೈಟು ಮಲಗೋ ಟೈಮಲ್ಲಿ ನೈನ್ ಟೈಮ್ಸ್. ಈ ಥರ ನಮ್ಮದೇನಾದರೂ ಒಂದು ಫುಲ್ಫಿಲ್ ಆಗಬೇಕು, ಯಾವುದೋ ಒಂದು ಡ್ರೀಮ್ ಇದೆ ಅಂದರೆ ಈ ರೀತಿ ಒಂದು ಟೈಮಿಂಗ್ಸ್ ಇಟ್ಕೊಂಡು ಬೆಳಗ್ಗೆ ಮೂರು ಸಲ, ಸಂಜೆ ಆರು ಸಲ, ಮತ್ತು ನೈಟು ಒಂಬತ್ತು ಸಲ ಬರೆಯೋದ್ರ ಮುಖಾಂತರ ನಾವು ರಿಸಲ್ಟ್ ಸಿಗುತ್ತೆ. ಇದ್ರ ಜೊತೆಗೆ ಕೆಲವೊಂದು ತ್ರಿಬಲ್ ಫೈವ್ ಇಂಟು ಫೈವ್ ಅದೂ ಇದೆ. ಆಮೇಲೆ ಅದ್ರ ಜೊತೆಗೆ ವಾಟರ್ ಮ್ಯಾನಿಫೆಸ್ಟ್ ಅಂತಲೂ ಸುಮಾರಿದೆ. ಒಟ್ಟಿನಲ್ಲಿ ಸುಮಾರು ಮ್ಯಾನಿಫೆಸ್ಟೇಷನ್ ಇದೆ. ಮತ್ತು ಇನ್ನೊಂದು ಟೈಮಿಂಗ್ಸ್ ಪ್ರಕಾರವೂ ಇದೆ. ನೈಟು ಮಲಗೋ ಟೈಮಲ್ಲಿ ಅಥವಾ ಮಾರ್ನಿಂಗು ಒಂದು ಇಲೆವೆನ್ ಆ್ಯಂಡ್ ಇಲೆವೆನ್ ಅಂದರೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ, ಅದು ಬೆಳಗ್ಗೆ ಆದರೂ ಆಯಿತು ಅಥವಾ ನೈಟ್ ಆದರೂ ಆಯಿತು, ಅಥವಾ ಟ್ವೆಲ್ ಆ್ಯಂಡ್ ಟ್ವೆಲ್ಲು ಅದು ಅಷ್ಟೇ. ಆ ಟೈಮಿಂಗ್ಸಲ್ಲೂ ನಮ್ಮದೇನಾದರೂ ಡ್ರೀಮ್ಸ್ ಇದೆ ಅಂದಾಗ ನಾವು ಅದನ್ನು ತುಂಬ ಬಿಲೀವ್ ಮಾಡಿ ಇವಾಗ ಆಗಿದೆ ಅಂತ ಇಮ್ಯಾಜಿನ್ ಮಾಡ್ಕೊಂಡು ನಮ್ಮ ವಿಶಸ್ ಏನಾದರೂ ಇದ್ದರೆ ಅದು ಕೂಡ ನೆರವೇರುತ್ತೆ. ಏನಂದರೆ ಇದು ಕೆಲವ್ರಿಗೆ ವರ್ಕ್ ಆಗುತ್ತೆ, ಕೆಲವ್ರಿಗೆ ವರ್ಕ್ ಆಗಲ್ಲ. ಇಷ್ಟೇ. ಏನು ವರ್ಕ್ ಆಗಬೇಕು ಅಂದರೆ ಮೇಯ್ನು ನಾವು ಏನೇ ಒಂದು ಕೆಲಸ ಮಾಡಬೇಕಂದ್ರೂ ನಂಬಿಕೆ ಇಟ್ಟೆ ಮಾಡಬೇಕಲ್ಲ. ಈಗ ಕೆಲವರು ಸುಮ್ಮ ಸುಮ್ಮನೆ ದೇವ್ರನ್ನ ಹೋಗಿ ಪೂಜೆ ಮಾಡು ಅಂದರೆ ಕೆಲವ್ರು ಹೋಗಲ್ಲ, ಯಾಕಂದರೆ ಅವ್ರವ್ರ ನಂಬಿಕೆ ಮೇಲೆ ಡಿಪೆಂಡ್ ಆಗಿದ್ದು. ಈ ಯೂನಿವರ್ಸ್ ಅನ್ನೋದು ಹಂಗೆ, ಕೆಲವ್ರಿಗದು ತುಂಬ ಬೇಗ ಕನೆಕ್ಟ್ ಆಗುತ್ತೆ. ಅಂದರೆ ನಾವು ಯಾವ ಥರ ನಂಬ್ತೀವಿ ಹಾಗೂ ನಾವು ಎಷ್ಟು ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮೇಯ್ನ್ ಬಂದು ಇದೆ ಲಾ ಆಫ್ ಅಟ್ರಾಕ್ಷನಲ್ಲಿ ಮೇಯ್ನ್ ಬಂದು ಇದೇ ಥರ. ಯಾವ ಥರ ಅಂದರೆ ಈಗ ಏನಾದರೂ ಒಂದು ನಾನು ಕೆಲವೊಂದು ಫುಲ್ಫಿಲ್ ಮಾಡ್ಕೋಬೇಕಾದ್ರೆ ಫಸ್ಟು ನಮ್ಮಲ್ಲಿ ಕೆಲವೊಂದಷ್ಟು ಬದಲಾವಣೆಗಳಾಗಬೇಕು. ಏನಂದರೆ ನಮ್ಮ ಮನಸ್ಸಲ್ಲಿ ನಾವು ಜಲಸ್ ಫೀಲ್ ಅಂತೂ ಇಟ್ಕೊಳ್ಳೇಬಾರ್ದು. ಈಗ ಯಾರಾದರೂ ಏನಾದರೂ ಒಂದು ಇಂಪ್ರೂವ್ಮೆಂಟ್ ಆಗ್ತಿದ್ದಾರೆ ಅಂದ ಮಾತ್ರಕ್ಕೆ ಅದನ್ನು ನೋಡ್ಕೊಂಡು ನಮ್ಮಲ್ಲಿ ಜಲಸ್ ಬಂತು ಅಂದ್ಕೊಳ್ಳಿ, ನಮ್ಮ ಡ್ರೀಮ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಂತೂ ಫುಲ್ಫಿಲ್ ಆಗೋದೇ ಇಲ್ಲ. ಅಂದರೆ ಈ ಲಾ ಆಫ್ ಅಟ್ರಾಕ್ಷನಲ್ಲಿ ಮೇಯ್ನ್ ಬಂದದೇ ಒಂದು ಜಲಸ್ ಇರಬಾರ್ದು. ಎಕ್ಸ್ಪೆಷಲಿ ನೆಗೆಟಿವ್ ಥಾಟ್ಸ್ ಅದಕ್ಕಂತೂ ಅಲೋನೇ ಇಲ್ಲ. ಇನ್ ಕೇಸ್ ನಾವೇನಾದರೂ ಒಂದು ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೋತಿದ್ದೀವಿ ಅಂದರೆ ಏನಾದರೂ ಆಟೋಮೆಟಿಕ್ ಅದಿದ್ರ ಬಗ್ಗೆ ಅಥವಾ ಬೇರೆ ಥರ ನೆಗೆಟಿವ್ ಫೀಲ್ ಬಂತು ಅಥವಾ ಇದ್ರ ಬಗ್ಗೆನೇ ನಾವೇನಾದರೂ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀವಿ, ನಂಬಿಕೆನೇ ಇಲ್ಲ ಅಂದ್ಕೊಂಡು ಸುಮ್ಮ ಸುಮ್ಮನೆ ಏನೋ ಟೆಸ್ಟ್ ಮಾಡಬೇಕು ಅಂದ್ಕೊಂಡು ಲಾ ಆಫ್ ಅಟ್ರಾಕ್ಷನ್ನ ನಾವು ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದಂತೂ ವರ್ಕ್ ಆಗಲ್ಲ. ಏನಂದರೆ ನಾನು ನಾನು ಅಂದ್ಕೊಂಡಷ್ಟು ಕೆಲವೊಂದು ಐದಾರು ವಿಶಸ್ಗಳಂತೂ ನನಗಂತೂ ಹಂಡ್ರೆಡ್ ಪರ್ಸೆಂಟು ಆಗೇ ಆಗಿದೆ, ಇನ್ನೊಂದೆರಡು ಆಗಿಲ್ಲ. ಅಂದರೆ ನಾನು ಅದರಲ್ಲಿ ಕೆಲವೊಂದು ಅಳವಡಿಸ್ ಕೂಡ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ಕೊಂಡು ಹೋಗಿದ್ದಕ್ಕೆ ನನ್ನ ಡ್ರೀಮ್ಸ್ ಕೆಲವೊಂದಷ್ಟು ಫುಲ್ಫಿಲ್ ಆಯಿತು. ಇನ್ನೊಂದು ಎರಡು ಮೂರು ಮ್ಯಾನಿಫೆಸ್ಟೇಷನ್ ಏನಾಯಿತು ಅಂದರೆ ಅದು ನನಗೆ ಕರೆಕ್ಟಾಗಿ ವರ್ಕ್ ಆಗಲಿಲ್ಲ. ಯಾಕಂದರೆ ನನ್ನ ಮೈಂಡ್ಸೆಟ್ ಆಗಿನ ಟೈಮಲ್ಲಿ ಸರಿ ಇರಲಿಲ್ಲ. ನಾನು ಏನು ಯೋಚನೆ ಮಾಡ್ತಿದ್ದೆ ಅಂದರೆ ಏನೋ ಕೆಲವೊಂದಷ್ಟು ಪರ್ಸ್ನಲ್ ಇಶ್ಯೂ ಏನಾದರೂ ಇದ್ದೇ ಇರ್ತಾವಲ್ಲ, ಆಗಿನ ಟೈಮಲ್ಲಿ ನಾನು ಆ ಕಡೆ ಗಮನ ಕೊಡ್ದಲ್ಲೇ ಏನೋ ಕಾಟಾಚಾರಕ್ಕೆ ಒಂದಷ್ಟು ಮ್ಯಾನಿಫೆಸ್ಟೇಷನ್ ಮಾಡಿದೆ. ಅದರಿಂದ ಕೂಡ ನನಗೊಂದೆರಡು ರಿಸಲ್ಟ್ ಕೂಡ ಸಿಗಲಿಲ್ಲ. ಸೊ ಮೇನ್ ಬಂದು ತುಂಬ ಪಾಸಿಟಿವ್ ಆಗಿರಬೇಕು, ಮೈಂಡನ್ನ ತುಂಬ ಯಾವಾಗಲೂ ಅಷ್ಟೇ ಕ್ಲಿಯರಾಗಿ ಇಟ್ಕೋಬೇಕು, ಅತಿ ಅತಿ ನಂಬಿಕೆ ಇರಬೇಕು ಇದ್ರ ಮೇಲೆ ನಮಗೆ. ಹೌದು ಹಂಡ್ರೆಡ್ ಪರ್ಸೆಂಟ್ ಇದಾಗುತ್ತೆ ಅಂತ ನಾವು ಅದನ್ನು ವಿಜುವಲೈಸೇಷನ್ ಮಾಡ್ಕೊಂಡಷ್ಟು ನಮಗಿದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಎಲ್ಲ ನಂಬಿಕೆ ಮೇಲೆ ಡಿಪೆಂಡ್ ಆಗಿರೋದು. ಪರಿಣಿತಾ ಏನು ಮಾಡಿದೆ? ಬೇಡ ಕೊಡುಮ. ಸೊ ಈ ಥರ ಇದ್ದೇ ಇರುತ್ತೆ. ಏನಂದರೆ ಲಾ ಆಫ್ ಅಟ್ರಾಕ್ಷನ್ ನಾವೇನಾದರೂ ಮಾಡ್ತಾಯಿದ್ದೀವಿ, ಇದನ್ನು ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕಂದ್ರೆ ನೆಗೆಟಿವ್ನೆಸ್ ಏನೇನಿದೆ ಆ ಥಿಂಕಿಂಗ್ಗಳನ್ನೆಲ್ಲ ಕಂಪ್ಲೀಟಾಗಿ ಬಿಟ್ಟು ಆದಷ್ಟು ಪಾಸಿಟಿವ್, ಅಂದರೆ ಈ ನೆಗೆಟಿವ್ನ ಬಿಟ್ಟು ಪಾಸಿಟಿವ್ನ ರೀಪ್ಲೇಸ್ಮೆಂಟ್ ಮಾಡ್ಕೊಬೇಕು. ಕೆಟ್ಟ ಆಲೋಚನೆಗಳನ್ನ ಬಿಟ್ಟು ನಾವು ರೀತಿಯ ಆಲೋಚನೆಗಳನ್ನ ಅಳವಡಿಸ್ಕೊಂಡಷ್ಟು ಇದು ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ. ಈಗ ಅಂದ್ಕೊಂಡಿದ್ದೆಲ್ಲ ವರ್ಕ್ ಆಗಬೇಕಂತ ಇಲ್ಲ, ಕೆಲವೊಂದಷ್ಟು ಆಗೇ ಆಗುತ್ತೆ. ಎಲ್ಲದಕ್ಕೂ ಒಂದು ಪೇಷನ್ಸ್ ಅನ್ನೋದಿರಬೇಕು. ಇದರಲ್ಲಿ ಇರೋದು ಮೂರೇ ಮೂರು. ಪ್ರೇ, ನಾವು ಎಷ್ಟು ದೇವರ ಹತ್ರ ಎಷ್ಟು ಪ್ರಾರ್ಥನೆ ಮಾಡ್ಕೊಂಡು ತುಂಬ ನಂಬಿಕೆ ಇಟ್ಟು ಮಾಡ್ತೀವಿ, ಮೇಯ್ನ್ ಬಂದು ಇದು. ಎರಡನೇದು ಬಂದು ವೆಯ್ಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ವೆಯ್ಟ್ ಮಾಡ್ದಲ್ಲೇ ಸಡನ್ನಾಗಿ ಆಗಬೇಕಂದ್ರೆ ಆಗಲ್ಲ.
ಮೂರನೇದು ಬಂದು ಆದಷ್ಟು ಪೇಷನ್ಸ್ ಅನ್ನೋದು ಇರಲೇಬೇಕು ನಮಗೆ. ಪೇಷನ್ಸ್ ಇಲ್ದಲೇ, ಈ ತಾಳ್ಮೆ ಅನ್ನೋದಿಲ್ದಲೇ, ಇಮಿಡಿಯೇಟಾಗಿ ನಾನು ಏನೋ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾಯಿದ್ದೀನಿ, ನಂಗೆ ಇಮಿಡಿಯೇಟಾಗಿ ರಿಸಲ್ಟ್ ಸಿಗಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ನಾನು ಅಂದ್ಕೊಂಡಿದ್ದು ನನಗೆ ಒಂದು ವಾರದಲ್ಲೇ ರಿಸಲ್ಟ್ ಕೊಟ್ಟಿದೆ. ಇನ್ನೊಂದು ಕೆಲವೊಂದಷ್ಟು ಒಂದು ತಿಂಗಳೇ ತೊಗೊಬೋದು, ಇನ್ನೊಂದು ಒಂದು ವರ್ಷನೇ ತೊಗೊಬೋದು, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಅದಕ್ಕಂತ ಒಂದು ಟೈಮ್ ಅಂತೂ ಇದ್ದೇ ಇರುತ್ತೆ. ಈಗ ಸೊ ಲಾ ಆಫ್ ಅಟ್ರಾಕ್ಷನಲ್ಲಿ ಇಷ್ಟೇ ಇರೋದು. ಒಂದು, ತುಂಬ ನಂಬಬೇಕು, ಆದಷ್ಟು ಪಾಸಿಟಿವ್ ಮೈಂಡನ್ನ ಇಟ್ಕೊಬೇಕು. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕಂತೂ ಅವಕಾಶ ಅಂತೂ ಇಲ್ಲವೇ ಇಲ್ಲ ಇದರಲ್ಲಿ. ನಾವು ಎಷ್ಟು ಬಿಲೀವ್ ಮಾಡಿ ತುಂಬ ಎಷ್ಟು ಪೇಷನ್ಸಿಂದ ಅಷ್ಟೇ ನಂಬಿಕೆಯಿಂದ ಇಟ್ಟು ಇದನ್ನು ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತಂತಲೇ ಹೇಳ್ಬೋದು. ನಾನು ಸುಮಾರು ಮ್ಯಾನಿಫೆಸ್ಟೇಷನ್ ಮಾಡಿದ್ದೀನಿ, ಬಟ್ಟು ಕೆಲವ್ರಿಗಿದು ಓಕೆ ಅನ್ಸ್ಬೋದು, ಇನ್ನು ಕೆಲವರು ಏನಿದು ಬೇರೆ ಥರ ಯೋಚನೆ ಮಾಡ್ತಾರಲ್ಲ ಅನ್ಸ್ಬೋದು. ಅಂದರೆ ಅದು ಅವರವರ ನಂಬಿಕೆ ಮೇಲೆ ಬಿಟ್ಟಿದ್ದು ಅಷ್ಟೇ. ಬಟ್ ನಾನಂತೂ ಇದನ್ನು ತುಂಬ ನಂಬಿದ್ದೀನಿ. ಇದರಿಂದನೇ ಆದಷ್ಟು ನನಗೇನಾದರೂ ಈಗ ಬ್ಯಾಡ್ ಥಾಟ್ಸ್ ಏನಾದರೂ ಬರ್ತದೆ ಅಂದರೆ ನಾನು ಮೈಂಡಲ್ಲಿ ಥಿಂಕ್ ಮಾಡೋದು ಅದೇ. ನಾನು ಒಬ್ಬರ ಬಗ್ಗೆ ಏನಾದರೂ ಬ್ಯಾಡಾಗಿ ಜಾಸ್ತಿ ಥಿಂಕ್ ಮಾಡಿದೆ ಅಂದರೆ ಅದು ಉಲ್ಟಾ ಬಂದು ನನಗೆ ಹೊಡೆಯುತ್ತೆ ಅನ್ನೋದು ನನಗೆ ಗೊತ್ತಿದೆ. ಏನು ಕರ್ಮ ಅನ್ನೋದೇ ಹಾಗೆ ಅಲ್ವಾ? ನಾವು ಒಬ್ಬರ ಬಗ್ಗೆ ಏನಾದರೂ ಕೆಟ್ಟದಾಗಿ ಯೋಚನೆ ಮಾಡ್ತಾಯಿದ್ದೀವಿ, ಕೆಟ್ಟದಾಗಿ ತಿಳ್ಕೊತಿದ್ದೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ದೇವ್ರು ನಮಗೆ ಅದಂತೂ ಉಲ್ಟಾ ಕೊಟ್ಟೆ ಕೊಡ್ತಾನೆ ಒಂದಲ್ಲ ಒಂದಿನ. ಹಾಗಾಗಿ ಒಬ್ಬರ ಬಗ್ಗೆ ನಮಗೆ ಒಳ್ಳೇದಂತೂ ಬ್ಲೆಸ್ಸಿಂಗ್ಸ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಯಾವುದೇ ಕಾರಣಕ್ಕೂ ಕೆಟ್ಟದಂತೂ ಮಾಡೋಕ್ಕಂತೂ ಹೋಗಬಾರ್ದು. ಅವರೇನಾದರೂ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತಿದ್ದಾರೆ ಅಥವಾ ಅವ್ರೇನಾದರೂ ಚೆನ್ನಾಗಿದ್ದಾರೆ ಅಂದರೆ ನಾವು ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಜಲಸ್ ಅಂತ ತಿಳ್ಕೊಳಕ್ಕೆ ಹೋಗಬಾರ್ದು. ಆ ರೀತಿ ಏನಾದರೂ ಮಾಡಿದ್ವಿ ಅಂತ ಅಂದ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಯೂನಿವರ್ಸ್ ಅಂತೂ ನಮಗಂತೂ ಬ್ಲೆಸ್ ಮಾಡಲ್ಲ. ಅದಂತೂ ನಾವು ಖಂಡಿತವಾಗಿ ತಿಳ್ಕೊಂಡಿದ್ದೀವಿ. ನಮ್ಮ ಕೈಲಿ ಆಗುತ್ತಾ ಒಳ್ಳೆ ರೀತಿಯಲ್ಲೇ ಅವ್ರಿಗೆ ಬ್ಲೆಸ್ ಮಾಡೋಣ, ಆಗಲ್ವಾ ದಯವಿಟ್ಟು ಬೇರೆ ಥರ ಅಂತೂ ಯೋಚನೆ ಮಾಡೋಕ್ಕಂತೂ ಹೋಗಬಾರ್ದು. ಅದನ್ನು ಮೇಯ್ನ್ ನಾನು ಇವೆಲ್ಲ ತಿಳ್ಕೊಂಡಿದ್ದೆ. ನಾನು ಯೂನಿವರ್ಸ್ ಯಾವಾಗ ನಾನು ಈ ಲಾ ಆಫ್ ಅಟ್ರಾಕ್ಷನ್ಗೆ ತುಂಬ ಅಟ್ರ್ಯಾಕ್ಟ್ ಆದೆ, ನಾನು ಯಾವಾಗ ಯೂನಿವರ್ಸ್ನ ತುಂಬ ಬಿಲೀವ್ ಮಾಡಿದೆ, ಆವಾಗಲೇ ನನಗೆ ಇವೆಲ್ಲ ಕೆಲವೊಂದಷ್ಟು ರಿಸಲ್ಟ್ ಸಿಕ್ಕಿದ್ವು. ಈಗಲೂ ಕೆಲವೊಂದಷ್ಟು ಡ್ರೀಮ್ಸ್ಗಳು ನನಗೆ ಏನಿದೆ ನಾನು ಬರೆದಿದ್ದೀನಿ. ಇವಾಗ ಬರೆದಿದ್ದೆಲ್ಲ ನನಗೆ ಇಮ್ಮಿಡಿಯೇಟಾಗಂತೂ ಆಗೋದಿಲ್ಲ. ದೇವ್ರು ಅದಕ್ಕಂತ ಕೆಲವೊಂದಷ್ಟು ಸಮಯ ಕಾಲಾವಕಾಶ ಅಂತೂ ಕೊಟ್ಟೇ ಕೊಡ್ತಾನೆ. ಆವಾಗಲೇ ನಮ್ಮ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಮಾಡೋದು. ನಾನು ಇವಾಗ ಯೂನಿವರ್ಸಲ್ಲಿ ಏನೇನು ಬೇಡಿಕೆ ಇಟ್ಟಿದ್ದೆ ಅಂದರೆ ಕೆಲವೊಂದಷ್ಟು ಪರ್ಸ್ನಲ್ಸ್ ಇದೆ, ಬಟ್ ಎಲ್ಲ ಹೇಳೋಕ್ಕಾಗಲ್ಲ, ಬಟ್ ಒಂದಷ್ಟು ಮಾತ್ರ ಹೇಳ್ತೀನಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ಇದಂತೂ ಟ್ರೂ. ನಾನು ತ್ರೀ ಇಯರ್ಸಿಂದ ನಾನೇನು ಕೆಲವೊಂದಷ್ಟು ಮ್ಯಾನಿಫೆಸ್ಟ್ ಮಾಡ್ಕೊಂಡು ಬಂದೆ, ಅದೆಲ್ಲ ನನಗೆ ಚೆನ್ನಾಗೇ ವರ್ಕ್ ಆಯಿತು. ಮೊದಲನೇದಾಗಿ ನಾನು ಫಸ್ಟು ಟ್ರೈ ಮಾಡಿದ್ದು ಅಂದರೆ ತ್ರೀ ಸಿಕ್ಸ್ ನೈನೇ. ತುಂಬ ನಿಷ್ಠೆಯಿಂದ ಮಾಡಿದೆ, ಅತಿಯಾಗಿ ನಂಬಿಕೆ ಇಟ್ಟು ಮಾಡಿದೆ, ತುಂಬ ಅದನ್ನು ವಿಸುವಲೈಸೇಷನ್ ಮಾಡಿಕೊಂಡೆ. ಯಾವ ಥರ ಅಂದರೆ ಅದು ಆಗಿದೆ ಅನ್ನೋ ರೀತಿಯಲ್ಲೇ. ಒಂದು ಬಂದು ಹಸ್ಬೆಂಡ್ಗೆ ಟ್ರಾವೆಲಿಂಗ್ ಮಾಡೋದೆಲ್ಲ ಅವ್ರಿಗೆ ತುಂಬ ದೂರ ಆಗ್ತಾಯಿತ್ತು ಜಾಬ್ದು. ಹಾಗಾಗಿ ನಮ್ಮದು ಊರು ಬೇರೆ ಇತ್ತು, ಆ್ಯಕ್ಚುಲಿ ಅವ್ರು ಮಾಡ್ತಾಯಿದ್ದಿದ್ದು ಬೇರೆ ಕಡೆ ಇತ್ತು. ಏನಾಯಿತು ಅಂದರೆ ಟ್ರಾವೆಲಿಂಗಲ್ಲೇ ಅವರು ಮಿನಿಮಮ್ ಅಂದರು ತ್ರೀ ಟು ಫೋರ್ ಅವರ್ಸ್ ಅಂತೂ ಟೈಮ್ ಕಳೀತಾನೆ ಇದ್ದರು. ಹಾಗಾಗಿ ನಾನೇನು ಮಾಡಿದೆ, ಅವ್ರಿಗೆ ಒಂದು ನಿಯರ್ ಬೈ ಜಾಬ್ ಸಿಗಬೇಕು, ಇಲ್ಲ ನಾವೇ ಅಲ್ಲಿಗೆ ಶಿಫ್ಟ್ ಆಗಬೇಕು ಅನ್ನೋದೊಂದು ಬೇಡಿಕೆ ಇತ್ತು. ಬಟ್ ಅದ್ರ ಪ್ರಕಾರನೇ ನನಗೆ ಅದೊಂದು ಫುಲ್ಫಿಲ್ ಆಯಿತು ಅಂತಲೇ ಹೇಳ್ತು. ಯಾಕಂದರೆ ಆಗಿನ ಟೈಮಲ್ಲಿ ನಾವು ಖಾಲಿ ಮಾಡೋ ಪರಿಸ್ಥಿತಿ ಅಂತೂ ಇರಲಿಲ್ಲ. ಬಟ್ ಅದೊಂದು ಪರಿಸ್ಥಿತಿನ ನಾನು ಯೂನಿವರ್ಸ್ನ ತುಂಬ ಬಿಲೀವ್ ಮಾಡಿ ಬೇಡ್ಕೊಂಡಂಗೆ ವಿತಿನ್ ಟೂ ಮಂತ್ಸಲ್ಲೇ ನನಗೆ ಅದೊಂದು ಗುಡ್ ರಿಸಲ್ಟ್ ಕೊಡ್ತಂತಲೇ ಹೇಳ್ಬೋದು. ಇದನ್ನು ಕೂಡ ನಾನು manifestation ಮಾಡಿದ್ದೆ, ಒಂದು ಒಳ್ಳೆ ಕಡೆ ಜಾಬ್ ಸಿಕ್ಕಿತ್ತು ಅಂತ. ಎರಡನೇದಾಗಿ ಫೈನಾನ್ಷಿಯಲ್ ಏನೋ ಅಷ್ಟೇ, ನಾವು ಕೆಲವೊಂದಷ್ಟು ಕೆಲವೊಂದು ಪರ್ಸ್ನಲ್ ಪ್ರಾಬ್ಲಮ್ಮಿಂದ ಏನಾಗಿತ್ತು ಅಂದರೆ ನಾವು ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮಲ್ಲಿ ಸಿಗ್ಯಾಕೊಂಡಿದ್ವಿ. ಸೊ ಮೊದಲನೇದಾಗಿ ನಾನು ಟ್ರೈ ಮಾಡಿದ್ದು ನಿಕೋಲಸ್ ತ್ರೀ ಸಿಕ್ಸ್ ನೈನ್. ಇದನ್ನು ಫಸ್ಟು ಟ್ರೈ ಮಾಡಿದೆ. ಏನಂದರೆ ಒಂದು ಬುಕ್ನಲ್ಲಿ ಒಂದು ಪೆನ್ ಇಟ್ಕೊಂಡು ನಾವು ಬೆಳಗ್ಗೆ ಹೊತ್ತು ಮೂರು ಟೈಮು, ಮತ್ತು ಮಧ್ಯಾಹ್ನ ಆರು ಟೈಮು, ಮತ್ತು ನೈಟ್ ಮಲಗೋ ಟೈಮಲ್ಲಿ ಒಂಬತ್ತು ಟೈಮ್ಸು ನಮ್ದು ಏನು ವಿಶಸ್ ಇದೆ ಆಲ್ರೆಡಿ ಆಗಿದೆ ಅಂತ ಅದರಲ್ಲಿ ಬರೀಬೇಕು. ಸೊ ಈ ಥರ ನಾನು ಫಸ್ಟ್ನೇ ಡ್ರೀಮ್ಸ್ನ ಮಾಡಿದ್ದೆ, ಜಾಬ್ ರಿಲೇಟೆಡು. ಹಂಡ್ರೆಡ್ ಪರ್ಸೆಂಟ್ ನನ್ನ ಹಸ್ಬೆಂಡ್ ಅದಂತೂ ಸಕ್ಸಸ್ ಆಯಿತು. ಇನ್ನು ಎರಡನೇದಾಗಿ ನಾನೇನು ಟ್ರೈ ಮಾಡಿದೆ ಅಂದರೆ ಮ್ಯಾನಿಫೆಸ್ಟೇಷನು ತ್ರೀ ಸಿಕ್ಸ್ಟಿ ನೈನೇ ಮಾಡಿದೆ. ನಮಗೆ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂ ಆಗಿತ್ತು, ಸುಮಾರು ಲಕ್ಷಾನುಗಟ್ಟಲೆ ದುಡ್ಡು ಕೊಡ್ಬೋದು ಅಂತಲೇ ಹೇಳ್ಬೋದು. ಅದು ಕೆಲವೊಂದಷ್ಟು ಕೆಲವು ಜನಗಳಿಗೆ ಕೊಡೋಕ್ಕಾಗ್ದಲ್ಲೇ ತುಂಬ ಪ್ರಾಬ್ಲಮಲ್ಲಿ ಸಿಗ್ಯಾಕೊಂಡಿರ್ಬೋದು. ಅದರಿಂದ ಯಾವ ರೀತಿ ಆಚೆ ಬರ್ಬೇಕನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಮೈಂಡೆಲ್ಲ ಫುಲ್ ಅಷ್ಟು ಬ್ಲಾಕೇಜ್ ಆಗಿಬಿಟ್ಟಿತ್ತು. ನಂತರ ನಾನು ಇದನ್ನು ತುಂಬ ಬಿಲೀವ್ ಮಾಡಿ ಇದರಲ್ಲೂ ಅಷ್ಟೇ ಒಂದು ಒಳ್ಳೆ ರೀತಿ ನಾನು ಫಾಲೋ ಅಪ್ ಮಾಡ್ಕೊಂಬೋದಕ್ಕೆ ಇದೂ ಕೂಡ ಹತ್ತತ್ರ ಒಂದು ವರ್ಷ ಒಂದು ವರ್ಷ ಟೈಮ್ ತಗೋ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಕೊಡ್ತು ಅಂತಲೇ ಹೇಳ್ಬೋದು. ನಾನು ಅದರಿಂದ ಕೂಡ ಫೈನಾನ್ಷಿಯಲ್ ಇದರಿಂದ ನಾವು ಆಚೆ ಬಂದ್ವಿ. ಎರಡನೇ ಮೂರನೇದಾಗಿ ನನಗೆ ಹೆಣ್ಮಗು ಬೇಕು ಅನ್ನೋದೊಂದು ಆಸೆ ಇತ್ತು. ಅದು ದೇವರಿಚ್ಛೆ, ಏನೂ ಮಾಡೋಕ್ಕಾಗಲ್ಲ. ಫಸ್ಟು ಮಗ ಆದ, ಬಟ್ ಮಗಳ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು. ನನಗೂ ಒಬ್ಳು ಮಗಳಾಗಬೇಕು ಅನ್ನೋದು ಅದೊಂಥರ ಡ್ರೀಮ್. ಅದು ನಾರ್ಮಲ್ ಡೆಲಿವರಿನೇ ಆಗಿ ನನಗೊಬ್ಳು ಏಂಜಲ್ ಅಂತ ಮಗಳು ಹುಟ್ಟಬೇಕು ಅನ್ನೋದು ನನ್ನ ಕನಸು ಅಂತಲೇ ಹೇಳ್ಬೋದು. ಮಕ್ಕಳನ್ನೆಲ್ಲ ನೋಡಿದಾಗ ನಾನು ಎಷ್ಟೋ ಸಲ ಫೀಲ್ ಆಗಿದ್ದು ಉಂಟು, ನನಗೂ ಈ ಥರ ಒಂದು ಹೆಣ್ಣು ಪಾಪು ಆಗಿದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತ. ಬಟ್ ಅದನ್ನು ಅಷ್ಟೇ ನಾನು ಅಂದ್ಕೊಂಡಿದ್ದ ತಕ್ಕನಾಗೆ ನಾನು ಎರಡನೇ ಮಗುಗೆ ಅದು ನಾರ್ಮಲ್ ಡೆಲಿವರಿನೇ ಆಯಿತು, ನನಗೆ ಹೆಣ್ಮಗಳು ಹುಟ್ಟಿದ್ಲು. ಇದು ಕೂಡ ನಾನು manifestation ಮಾಡಿದ್ದು. ಇದು ಇದು ಮೂರಾಯಿತು. ನಂತರ ಇನ್ನೊಂದು ಇನ್ನೊಂದ್ಸಲ ಏನೋ ಒಂದು ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ವಿ. ಸಣ್ಣ ಪುಟ್ಟದು ಕೂಡ ಇದರಲ್ಲೇ ಅಳವಡಿಕೆ ಆಗೇ ಆಗುತ್ತೆ. ಯಾವುದಾದ್ರೂ ಆಯಿತು. ಈಗ ನಿಮಗೆ ಇಮಿಡಿಯೇಟಾಗಿ ಒಂದು ಟ್ವೆಂಟಿ ಫೈವ್ ತೌಸಂಡ್ ಅಮೌಂಟ್ ಬೇಕು, ಒಂದು ಫಿಫ್ಟಿ ತೌಸಂಡ್ ಅಮೌಂಟ್ ಬೇಕು, ಎಷ್ಟೋ ಬೇಕು ಅಂದ್ಕೊಳ್ಳಿ. ಎಷ್ಟು ದಿನದಲ್ಲೇ ನೀವು ಆ ಥರ ಕ್ಲಿಯರ್ ಮಾಡ್ಕೋಬೇಕು ಅಂದ್ಕೊಳ್ಳಿ, ಏನು ಮಾಡ್ಬೇಕಂತ ಗೊತ್ತೇ ಆಗಲ್ಲ. ನಾವು ಏನಂದರೆ ಹೆಣ್ಮಕ್ಳು ಈಗ ಆಚೆ ಹೋಗಿ ದುಡಿದ್ರೆ ದುಡ್ಡು ಬರುತ್ತೆ, ತೀರಿಸ್ಬೋದು ಅಲ್ವಾ. ಬಟ್ ನಾವು ಮನೇಲೇ ಇರ್ತೀವಿ, ನಮಗೆ ಯಾವ ರೀತಿ ತೀರಿಸ್ಬೇಕಂತ ನಿಜವಾಗ್ಲೂ ಗೊತ್ತಾಗಲ್ಲ. ಯಾಕಂದರೆ ಅರ್ನಿಂಗ್ ಮಾಡಿದ್ರೇ ಅಲ್ವಾ, ಈ ಸಂಪಾದನೆ ಇದ್ರೇ ಒಬ್ರಿಗೆ ಕ್ಲಿಯರ್ ಮಾಡೋಕ್ಕಾಗೋದು. ಇನ್ನು ನಮ್ಮ ಕೈನಲ್ಲಂತೂ ಅದಿಲ್ಲ. ನಾನು ತಿಳ್ಕೊಂಡಿದ್ದ ಯೂನಿವರ್ಸು. ಸೊ ಹಾಗಾಗಿ ಆ ಕಷ್ಟ ಸಿಚುವೇಶನಲ್ಲಿ ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ ನಿಜವಾಗ್ಲೂ. ಆಗಿನ ಟೈಮಲ್ಲಿ ನಾನು ಮೊರೆ ಹೋಗಿದ್ದೆ ನನ್ನ ಯೂನಿವರ್ಸ್ ಅಂತಲೇ ಹೇಳ್ಬೋದು. ಅದನ್ನು ತುಂಬ ಬಿಲೀವ್ ಮಾಡಿ ನಾನು ಅದರಲ್ಲಿ ಏನು manifestation ಮಾಡಿದೆ ಅಂದರೆ three by five into five ಅಂದರೆ ಫೈವ್ ಡೇಸು ನಾನು ಫಿಫ್ಟಿ ಟೈಮ್ಸು ನಂದು ಏನೊಂದು ಅರ್ಜೆಂಟು ಒಂದು ಅಮೌಂಟ್ ಬೇಕಿತ್ತು.
ಮಗನ ಸ್ಕೂಲಿಗೆ ಸಂಬಂಧಪಟ್ಟಿದ್ದೆ ಅಂತಲೇ ಆಗ್ಬೋದು. ಸೊ ಅದನ್ನು ನಾನು ಮ್ಯಾನಿಫೆಸ್ಟೇಷನ್ ಮಾಡಿದೆ. ಅದು ಮಾಡಿ ವಿತಿನ್ ಒನ್ ವೀಕಿಗೆ ನನಗೆ ಯಾವುದೋ ಒಂದು ದಾರಿ ಮುಖಾಂತರ ದೇವರು ಅಮೌಂಟ್ ಬರೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಥರ ಹೇಳ್ತಾ ಹೋದರೆ ಸಣ್ಣ ಪುಟ್ಟದ್ದು ಸುಮಾರಿದೆ, ಹೇಳಕ್ಕಂತೂ ಆಗೋದೇ ಇಲ್ಲ. ಒಂದು ಗೋಲ್ಡ್ ಮೇಲೆ ಆಗ್ಬೋದು, ಫೈನಾನ್ಷಿಯಲ್ ಮೇಲೆ ಆಗ್ಬೋದು, ಹೆಲ್ತ್ ಮೇಲೆ ಆಗ್ಬೋದು, ನಮ್ದು ಏನೇ ಒಂದು ಅಷ್ಟೇ. ಬಟ್ ಪ್ರತಿಯೊಂದು ನಾನು ಅಂದ್ಕೊಂಡಿದ್ದೆಲ್ಲ ಚೆನ್ನಾಗೇ ಮ್ಯಾನಿಫೆಸ್ಟ್ ಆಗ ಮ್ಯಾನಿಫೆಸ್ಟೇಷನ್ ಚೆನ್ನಾಗಾಗಿದೆ. ಬಟ್ ಇನ್ನೊಂದು ಎರಡು ಏನಕ್ಕಾಗಲಿಲ್ಲ ಅಂದರೆ ಇನ್ನೊಂದೆರಡು ಡ್ರೀಮ್ಸ್ಗಳನ್ನ ಹಾಗೆ ಇಟ್ಕೊಂಡಿದ್ದೆ. ಬಟ್ ಏನಾಯಿತು ಅಂದರೆ ಆಗಿನ ಟೈಮಲ್ಲಿ ನನ್ನ ಮೈಂಡ್ ಸೆಟ್ ಹೇಳಿದ್ನಲ್ಲ, ಕೆಲವೊಂದಷ್ಟು ಪರ್ಸ್ನಲ್ ಇಶ್ಯೂಯಿಂದ ನಾನು ಅದ್ರ ಕಡೆ ಜಾಸ್ತಿ ಗಮನ ಕೊಡೋಕೆ ಹೋಗಲಿಲ್ಲ. ಬೇಕಾಬಿಟ್ಟು ಎಲ್ಲ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಒಂದಿನ ತುಂಬ ಬಿಲೀವ್ ಮಾಡಿ ಬರೆಯೋದು, ಎರಡನೇ ದಿನ ಏನಪ್ಪ ಯಾವಾಗಲೂ ನಮಗೆ ಯಾವ ಥರ ಈ ಥರ ಪ್ರಾಬ್ಲಮ್ ಅಲ್ಲ ಅಂದ್ಕೊಂಡು ಸ್ವಲ್ಪ ಮೈಂಡನ್ನ ನಾನು ಡಿಸಪಾಯಿಂಟಾಗಿ ಇಟ್ಕೊಂಡಿದ್ದೆ. ಆದ್ರಿಂದನೇ ನನಗೆ ಕೆಲವೊಂದು ಅಂದ್ಕೊಂಡಿದ್ದು ಒಂದೆರಡು ಮ್ಯಾನಿಫೆಸ್ಟೇಷನ್ ಆಗಲಿಲ್ಲ. ಆಗಲೇ ನನಗೆ ಗೊತ್ತಾಗಿದ್ದು, ನಾವು ತುಂಬ ಬಿಲೀವಾಗಿ ಇಟ್ಕೊಂಡು ನಮ್ಗೆ ಎಷ್ಟೇ ಪ್ರಾಬ್ಲಮ್ಸ್ ಬಂದ್ರೂ ನಾವು ಜಾಸ್ತಿ ಪ್ರಾಬ್ಲಮ್ಸ್ ಕಡೆ ಫೋಕಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗಲ್ಲ. ಇವಾಗ ಏನೇ ಒಂದು ಪ್ರಾಬ್ಲಮ್ ಬಂದರೂ ಅದರಿಂದ ಆಚೆ ಬಂದಿದ್ದೀವಿ ಅಂತ ಎಷ್ಟು ನಾವು ಪೀಸ್ಫುಲ್ಲಾಗಿ ಮೈಂಡ್ ಇಟ್ಕೊಂಡು ಪಾಸಿಟಿವ್ ಥಾಟ್ಸ್ ಇಟ್ಕೋತೀವಿ, ಪಾಸಿಟಿವ್ ಆಗಿರ್ತೀವಿ, ಅಷ್ಟೇ ಚೆನ್ನಾಗಿ work ಆಗುತ್ತಂತಲೇ ಹೇಳ್ಬೋದು.
Jam, jam, jam,
ಸೊ ಈ ರೀತಿ ಸುಮಾರಂತೂ ಇದೆ. ಇನ್ನೊಂದು ಇದಕ್ಕೆ ಯಾರು ತುಂಬ ಕನೆಕ್ಟ್ ಆಗಿದ್ದಾರೆ ಯೂನಿವರ್ಸ್ಗೆ ಅಂಥವರೆಲ್ಲ ಯೋಚನೆ ಮಾಡೋದೇ ಅಷ್ಟು. ಬೇರೆಯವ್ರ ಬಗ್ಗೆ ಅಂತೂ ಕೆಟ್ಟದಾಗಿ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು, ಯಾರ ಮೇಲೂ ಜಲಸ್ ಫೀಲ್ ಪಡಬಾರ್ದು. ಒಬ್ರು ರಿಲೇಷನ್ಶಿಪ್ ಚೆನ್ನಾಗಿದೆ, ಒಬ್ಬರು ಈ ಥರ ಚೆನ್ನಾಗಿದ್ದಾರೆ ಅಂದ್ಕೊಂಡು ಬೇರೆ ಥರ ಎಲ್ಲ ನಾವು ನೆಗೆಟಿವ್ ಆಗೆಲ್ಲ ಥಿಂಕ್ ಮಾಡಬಾರ್ದು. ಆದಷ್ಟು ಪಾಸಿಟಿವ್ಗೆ ಹೆಚ್ಚು ಅವಕಾಶ ಮಾಡಿಕೊಡ್ಬೇಕು. ಅಂದರೆ ಒಂದು ಒಳ್ಳೆ ಗುಣನ ಅಳ್ಗೊ ಅಳವಡಿಸ್ಕೊಂಬರ್ಬೇಕು ಅಂದರೆ ಯೂನಿವರ್ಸೇ ತುಂಬ ಕಾರಣ ಆಗುತ್ತೆ. ನಾನು ಯಾವಾಗ ಇದಕ್ಕೆ ತುಂಬ ಅಟ್ರ್ಯಾಕ್ಟ್ ಆಗದೆ ಆವಾಗಲೇ ಹೇಳ್ಬೇಕಂದ್ರೆ ನನ್ನ ಲೈಫು ಈಗಲೂ ಸುಮಾರು ಪ್ರಾಬ್ಲಮ್ಸ್ ಇದೆ, ಇಲ್ಲ ಅಂತ ಹೇಳೋಕ್ಕಂತೂ ಆಗಲ್ಲ. ಬಟ್ ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂ ನಾನು ಜಾಸ್ತಿ ಅದಕ್ಕೆಲ್ಲ ಕೇರೇ ಮಾಡಲ್ಲ. ಯಾಕಂದರೆ ನಾನು ತುಂಬ ನಂಬಿದ್ದೀನಿ ಯೂನಿವರ್ಸ್ನ. ಹಂಡ್ರೆಡ್ ಪರ್ಸೆಂಟು ನಾನು ಒಳ್ಳೆ ರೀತಿ ಯೋಚನೆ ಮಾಡಿದ್ರೆ ಭಗವಂತ ಒಂದಲ್ಲ ಒಂದಿನ ಎರಡರಷ್ಟು ನನಗೆ ಬ್ಲೆಸ್ಸಿಂಗ್ಸ್ ಕೊಡ್ತಾನೆ ಅನ್ನೋ ಜಾಸ್ತಿ ನಂಬಿಕೆ ಅಂತೂ ಇದೆ. ಸೊ ಹಾಗಾಗಿ ನಾನು ತುಂಬ ಚೆನ್ನಾಗಿ ಯೂನಿವರ್ಸ್ನ ಬಿಲೀವ್ ಮಾಡಿದ್ದೀನಿ, ಬಿಲೀವ್ ಮಾಡ್ತಾನೆ ಇರ್ತೀನಿ ಅಂತಲೂ ಹೇಳ್ಬೋದು. ನಿಜವಾಗ್ಲೂ ಏನಂದರೆ ಎಂಥ ಪ್ರಾಬ್ಲಮ್ ಬರಲಿ ಸೀರಿಯಸ್ಲಿ ನನಗಂತೂ ಅಷ್ಟು ಕಷ್ಟ ಅಂತಲೇ ಅನಿಸಲ್ಲ. ಕೆಲವೊಂದು ಟೈಮ್ಸ್ ಏನೋ ಒಂದು ಸಣ್ಣ ಪುಟ್ಟ ನೋವಾಗ್ಬೋದು, ಬಟ್ ಅಷ್ಟೆಲ್ಲ ನಾನು ಕೇರ್ ಮಾಡೋಕ್ಕಂತೂ ಹೋಗಲ್ಲ. ತುಂಬ ಏನಾದರೂ ನೋವಾಗುತ್ತಾ ಆದರೆ ಒಬ್ರ ಹತ್ರ ಹೇಳ್ಕೊತೀನಿ, ಇಲ್ವಾ ಸುಮ್ಮನಿದ್ದು ಬಿಡ್ತೀನಿ. ಬಟ್ ನಾನು ಏನೇ ಒಂದು ಅತಿ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀನಿ, ಆಚೆ ಬರೋಕ್ಕಾಗಲಿಲ್ಲ ಅಂದಾಗ ಇಮಿಡಿಯೇಟಾಗಿ ನಾನು ಯೂನಿವರ್ಸ್ ನನ್ನ ಎದುರುಗಡೆನೇ ಇದೆ ಅಂತ ನಾನು ಕಣ್ಮುಚ್ಕೊಂಡು ಅದ್ರ ಹತ್ರ ನನ್ನ ನೋವುಗಳೇನೇನಿದೆ, ನನ್ನ ಪ್ರಾಬ್ಲಮ್ಸ್ ಏನೇನಿದೆ ಪ್ರತಿಯೊಂದು ಅದ್ರ ಹತ್ರ ಹೇಳ್ಕೊಂಡು ಒಳ್ಳೆಯದೇ ಆಗಿದೆ ಅಂದ್ಕೊಂಡು ನಾನು ವಿಜುವಲೈಸೇಷನ್ ಅಂದರೆ ಅದೊಂಥರ ಸುಪ್ತ ಪ್ರಜ್ಞಾ ಮನಸ್ಸು ಅಂತ ಅದು ಬುಕ್ ಕೂಡ ಸಿಗುತ್ತೆ ನಿಮಗೆ. ಇದ್ರ ಬಗ್ಗೆ ತುಂಬ ಬಿಲೀವ್ ಮಾಡೋಕ್ಕಾಗ್ತಾಯಿಲ್ಲ. ಈ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಏನು, ಯಾವ ಥರ ಥಿಂಕ್ ಮಾಡಬೇಕಂತ ಅದಕ್ಕೆ ಕೂಡ ಒಂದು ಬುಕ್ ಇದೆ.
ಅದು ಇಂಗ್ಲೀಷಲ್ಲೂ ಸಿಗುತ್ತೆ, ಕನ್ನಡದಲ್ಲೂ ಸಿಗುತ್ತೆ. ಅದಕ್ಕೆ ಅಂತ ಬುಕ್ ಅಂತಲೂ ಸಿಗುತ್ತೆ. ನಾನು ತಗೊಂಡಿದ್ದೀನಿ, ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಅಂತ. ಅಂದರೆ ನಮಗೆ ಯಾವ ಲ್ಯಾಂಗ್ವೇಜು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಓದೋಕ್ಕೆ ಬರುತ್ತೆ, ಅದು ತಗೋಬೋದು. ಈಗ ತುಂಬ ಈಗ ನಮ್ಮದು ಮದರ್ ಟಂಗ್ ಬಂದು ಕನ್ನಡ, ನಮಗೆ ಸ್ಪಷ್ಟವಾಗಿ ಅರ್ಥ ಆಗೋದು ಕನ್ನಡ ಅಂತಲೇ ಹೇಳ್ಬೋದು. ಆಬ್ವಿಯಸ್ಲಿ ಇಂಗ್ಲೀಷ್ದು ಕೆಲವೊಂದು ವರ್ಡ್ಸ್ ಎಲ್ಲ ಪ್ರಾಮಿಸ್ ಅರ್ಥ ಆಗಲ್ಲ. ಹಾಗಾಗಿ ನಾನು ಕನ್ನಡದ ಬುಕ್ಕೇ ತಗೊಂಡಿದ್ದೀನಿ. ಸೀರಿಯಸ್ಲಿ ನಾನು ಅದನ್ನು ಬಿಲೀವ್ ಮಾಡಿ ಅದರ ಜೊತೆಗೆ ಇನ್ನೂ ಚೆನ್ನಾಗಿ ಯಾವ ರೀತಿ ಬಿಲೀವ್ ಮಾಡಬೇಕು, ಈ sub power of subconscious mind ಅಂದರೆ ಏನು ಅಂದರೆ ಸುಪ್ತ ಪ್ರಜ್ಞಾ ಮನಸ್ಸು ಇವಾಗ ಆಗಿದೆ ಅಂತ ಯಾವ ರೀತಿ ಇಮ್ಯಾಜ್ ಮಾಡ್ಕೋಬೇಕಂತ ಕೆಲವೊಂದಷ್ಟು ಜನಗಳಿಗೆ ಕೆಲವೊಂದಷ್ಟು ಡೌಟ್ಸ್ ಇರುತ್ತಲ್ವ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನಾನು ಈ ಬುಕ್ ತೊಗೊಂಡಿದ್ದೀನಿ. ಇದಂತೂ ನನಗೆ ಅದಕ್ಕಂತೂ ತುಂಬ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಈಗಲೂ ಅಷ್ಟೇ ಕೆಲವೊಂದಷ್ಟು ಏನಾದರೂ ಡೌಟ್ಸ್ ಇದೆ ಹಾಗೆ ಹೀಗೆ ಅಂದಾಗ ನಾನು ಬುಕ್ನಂತೂ ಇದನ್ನು ಓದೇ ಓದ್ತೀನಿ. ತುಂಬ ಚೆನ್ನಾಗಿದ್ರಿಂದ ಅಂತೂ ಸುಮಾರು ತಿಳ್ಕೊಂಡಿದ್ದೀನಿ. ಒಂಥರ ಲೈಫ್ ಒಟ್ಟಿನಲ್ಲಿ ಸಾವಿರ ಪ್ರಾಬ್ಲಮ್ ಇರಲಿ, ಬಟ್ ಏನಕ್ಕೂ ನಾನಂತೂ ಕೇರ್ ಮಾಡಲ್ಲ, ಒಂಥರ ಹ್ಯಾಪಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಸಮ್ಟೈಮ್ಸ್ ಎಲ್ಲ ಸಣ್ಣ ಪುಟ್ಟ ನೋವಾಗುತ್ತೆ, ಅದು ಓಕೆ, ಮೂವ್ ಆನ್ ಆಗ್ಬಿಡ್ಬೇಕಷ್ಟೆ. ಅದ್ರ ಬಗ್ಗೆನೇ ಫೋಕಸ್ ಮಾಡ್ಕೊಂಡು ಹಾಗೇ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಈಗ ದೇವರು ಒಬ್ರಿಗೆ ಕಷ್ಟ ಕೊಟ್ಟಿದ್ದಾನೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಒಂದಲ್ಲ ಒಂದು ದಿನ ಆ ಕಷ್ಟನೆಲ್ಲ ನಿವಾರಣೆ ಮಾಡುವಷ್ಟು ಒಂದು ಅಗಾಧವಾದ ಶಕ್ತಿ ಅಂತೂ ಕೊಟ್ಟೇ ಕೊಟ್ಟಿರ್ತಾನೆ. ನಾವೆಷ್ಟು ಬಿಲೀವ್ ಮಾಡಿ ಎಷ್ಟು ಪೇಷನ್ಸಿಂದ ಒಳ್ಳೆ ಮನಸ್ಸಿಂದ ಮುಂದೆ ಹೋಗ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಎರಡರಷ್ಟು ಒಳ್ಳೇದಾಗುತ್ತೆ ಅಂತ ನಾನು ಯಾವಾಗ ಲಾ ಆಫ್ ಅಟ್ರಾಕ್ಷನ್ಗೆ ಕನೆಕ್ಟ್ ಆದೆ ಆವಾಗಲೇ ನಾನು ಅದನ್ನು ತಿಳ್ಕೊಂಡೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಏನೋ ಒಂಥರ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಅಷ್ಟು ಬೆನಿಫಿಟ್ ನನಗೆ ಈ ಲಾ ಆಫ್ ಅಟ್ರಾಕ್ಷನು ಅಂದರೆ ನನ್ನ ಯೂನಿವರ್ಸ್ ನನಗೆ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ದೇವ್ರ ಪೂಜೆ ಮಾಡೋದು, ದೇವಸ್ಥಾನಕ್ಕೆಲ್ಲ ಹೋಗ್ತೀನಿ, ಯಾಕಂದರೆ ಪಾಸಿಟಿವ್ ಅನ್ನೋದು ಎಲ್ಲದರಲ್ಲೂ ಇದೆ ಅಲ್ವಾ. ನಮಗೆ ಒಳ್ಳೆಯದು ಅನ್ನೋದು ಯಾವ ದಾರಿ ತಿಳಿಸ್ಕೊಡುತ್ತೆ, ಅದರಲ್ಲೆಲ್ಲ ನಾವೆಷ್ಟು ಕನೆಕ್ಟ್ ಆದಷ್ಟು ನಮಗೆ ಒಳ್ಳೆಯದೇ ಆಗುತ್ತೆ. ಹಾಗಾಗಿ ನಾನು ಗಿಡ ಮರಗಳನ್ನೂ ಅಷ್ಟೇ ತುಂಬಾ ಪ್ರೀತಿ ಮಾಡ್ತೀನಿ. ಯಾಕಂದರೆ ನಮಗೊಂದು ಒಳ್ಳೆ ಗಾಳಿ ಕೊಡುತ್ತೆ, ಮನಸ್ಸಿಗೂ ಅಷ್ಟೇ ಒಂದು ಒಳ್ಳೆ ನೋಟ ಅಂತಲೇ ಹೇಳ್ಬೋದು. ಆ ನೇಚರ್ ಅನ್ನೋದು ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗಿರುತ್ತೆ. ಅದೇ ರೀತಿ ಮನೇಲಿ ಒಂದು ದೀಪ ಹಚ್ಚೋ ಮುಖಾಂತರ ಇರ್ಬೋದು, ದೇವಸ್ಥಾನದಲ್ಲೂ ಅಷ್ಟೇ ಒಂದು ಒಳ್ಳೆ ಒಳ್ಳೆ ಪಾಸಿಟಿವ್ನೆಸ್ ಇರುತ್ತೆ. ಪ್ರತಿಯೊಂದನ್ನು ಅಷ್ಟೇ ನನಗೆ ಯಾವುದು ನನ್ನ ಮನಸ್ಸಿಗೆ ಒಳ್ಳೆ ರೀತಿ ಖುಷಿ ಕೊಡುತ್ತೆ ಪ್ರತಿಯೊಂದು ಅಷ್ಟೇ ನಾನು ಅಳವಡಿಸ್ಕೊಂಡು ಬರ್ತಾನೆ ಇದ್ದೀನಿ. ಆಗ ಇನ್ನು ಮಿಕ್ಕಿದ್ದೆಲ್ಲ ಅವರವರ ನಂಬಿಕೆಗೆ ಬಿಟ್ಟಿದ್ದು ಅಷ್ಟೇ. ಕೆಲವರು ತುಂಬ ಬಿಲೀವ್ ಮಾಡ್ತಾರೆ, ಇನ್ನು ಕೆಲವರು ಇದೇನೋ ಮೂಢನಂಬಿಕೆನ, ನಾವು ಮೈ ಬಗ್ಗೆ ದುಡಿಸೋದು ದುಡಿದ್ರೇ ಅಲ್ವಾ ಒಂದು ಏನೇ ಆಗಲಿ ಪ್ರಾಬ್ಲಮ್ಮು ಕ್ಲಿಯರ್ ಮಾಡ್ಕೊಳ್ಳೋದು ಅಂತಾರೆ. ಅದು ದುಡಿಯೋರ ಗುಣ. ಬಟ್ ನಮಗಂತೂ ಆ ಅವಕಾಶ ಅಂತೂ ಇಲ್ಲವೇ ಇಲ್ಲ ಅಲ್ವಾ. ಈಗ ಮನೇಲೇ ಇದ್ದೀವಿ ಒಂದು ಹೌಸ್ ವೈಫ್ ಆಗಿ ಅಂದರೆ ನಮಗೆ ಕೆಲವೊಂದಷ್ಟು ಪರ್ಸ್ನಲ್ ಇಶ್ಯೂಯಿಂದ ಆಚೆ ಅಂತೂ ಹೋಗಿ ದುಡಿಯೋ ಲೆವೆಲ್ಗಂತೂ ನಾವಿಲ್ಲ. ಹಾಗಾಗಿ ಒಂದಷ್ಟು ಒಳ್ಳೇದೇನಿದೆ ಅವನೇನು ಪರಿಪಾಲನೆ ಮಾಡ್ಕೊಬರೋದ್ರಿಂದ, ಅದನ್ನು ಫಾಲೋ ಅಪ್ ಮಾಡ್ಕೊಬರೋದ್ರಿಂದ ಅಂತೂ ತೊಂದರೆ ಅಂತೂ ಇಲ್ಲ. ಹಾಗಾಗಿ ನಾನು ಈ ಬುಕ್ನ ಓದ್ತೀನಿ, ತುಂಬ ಚೆನ್ನಾಗಿದೆ ಮಾತ್ರ. ಇದರಿಂದ ನಾನು ಸುಮಾರು ತಿಳ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು.
ಇದೇನು ಇವಾಗ ಆನ್ಲೈನೆಲ್ಲ ಸಿಕ್ಬಿಡುತ್ತೆ, ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ಅಂತ, ಅಂದರೆ ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಇಂಗ್ಲೀಷಲ್ಲಿ ಕೂಡ ಸಿಗುತ್ತೆ. ಚೆನ್ನಾಗಿದೆ ಬುಕ್ಕು. ಒಂದ್ಸಲ ಯಾರಾದರೂ manifestation ಮಾಡಬೇಕು, ನಂಬಬೇಕು ಅಂತ ನಂಬಿಕೆ ಇರೋರಿದ್ದರೆ ದಯವಿಟ್ಟು ಒಂದ್ಸಲ ಈ ಬುಕ್ನ ತಗೊಂಡು ಒಂದ್ಸಲ ರೀಡ್ ಮಾಡಿ, ಕಂಪ್ಲೀಟಾಗಿ ನಿಮಗೆ ಗೊತ್ತಾಗುತ್ತೆ. ಇನ್ನೂ ಸುಮಾರು ಬುಕ್ಸ್ ಇದೆ, ಸೀಕ್ರೆಟ್ಸು, the universe, ಸುಮಾರು ಥರ ಬುಕ್ಗಳೆಲ್ಲ ಇದೆ. ನಾನು ಇನ್ನೂ ಏನೂ ತರಿಸ್ಕೊಂಡಿಲ್ಲ, ಬಟ್ ಓಕೆ, ನಾನು ಇದನ್ನು ತುಂಬ ನಂಬಿದ್ದೀನಿ ಅಲ್ವಾ, ನನಗೆ ರಿಸಲ್ಟ್ ಸಿಕ್ಕಿದೆ ಅಲ್ವಾ, ಹಾಗಾಗಿ ಸದ್ಯಕ್ಕೆ ಸಾಕಿಷ್ಟು ನನಗೆ ನನಗೆ ಸಿಗಬೇಕಾಗಿರೋ ರಿಸಲ್ಟ್ ಎಲ್ಲ ಸಿಗ್ತಾಯಿದೆ ಅಂದ್ಕೊಂಡು ನಾನು ಇಷ್ಟು ಫಾಲೋ ಅಪ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಅದಕ್ಕಂತಲೇ ಅದೇ ಹೇಳ್ದಾಗೆ ಒಂದು ಬುಕ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಬುಕ್ ಬರೆದ್ಬಿಟ್ಟಿದ್ದೀನಿ ಬಿಡಿ, ಎಷ್ಟು ಬುಕ್ಗಳಲ್ಲೆಲ್ಲ ನನ್ನ manifestation ಬರೆದಿದ್ದೀನೋ ಈ ಥರ ಎಲ್ಲ ಸುಮಾರು ಬರೆದ್ಬಿಟ್ಟಿದ್ದೀನಿ ನಾನು. ಎಷ್ಟು ನನ್ನ ಡ್ರೀಮ್ಸ್ ಏನೇನಿತ್ತು ಪ್ರತಿಯೊಂದು ಅಷ್ಟೇ. ಇನ್ನೊಂದು, ನಾನು ಯೂನಿವರ್ಸಿಗೆ ಕನೆಕ್ಟ್ ಆಗಬೇಕಲ್ಲ, ಯೂನಿವರ್ಸ್ ಅಂತೂ ಫೋಟೋ ಅಂತೂ ಇಲ್ಲ, ಆಬ್ವಿಯಸ್ಲಿ ನೇಚರೇ. ಇನ್ ಕೇಸು ನೇಚರೆಲ್ಲ ಪದೇ ಪದೇ ಆಚೆ ಅಂತೂ ಹೋಗಿ ನೋಡೋಕ್ಕಾಗಲ್ಲ ಅಲ್ಲ. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಅಂದರೆ ನನ್ನ ಮೈಂಡಿಗೆ ಏನು ಇಷ್ಟ ಆಗುತ್ತೆ ಆ ಥರ ನಾನು ಈ ಥರ ಕೆಲವೊಂದಷ್ಟು ಬುಕ್ಕಿಗೆ ನನಗೆ ತುಂಬ ಕನೆಕ್ಟ್ ಆಗೋ ರೀತಿ ಈ ಥರ ಸ್ಟಿಕ್ಕರ್ಸ್ ಎಲ್ಲ ತರಿಸಿಟ್ಕೊಂಡು ಈಗೆಲ್ಲ ಅಂಟಿಸ್ಬಿಟ್ಟಿದ್ದೀನಿ ನೋಡಿ, ಈ ಥರ ಎಲ್ಲ ಪೇಸ್ಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈ ಅಫ್ರಿಮೇಷನ್ಸ್ ಅಂದ್ಬಿಟ್ಟು, ಅಂದರೆ ಸೆಲ್ಫ್ ಲವ್ ಇರ್ಬೋದು, ಅಂದರೆ ನಮ್ಮೇಲೆ ನಮಗಂತೂ ಕೀಳಿರಿಮೆ ಅಂತೂ ಇರಬಾರ್ದಲ್ಲ, ನಮ್ಮನ್ನು ನಾವು ಯಾವ ರೀತಿ ಪ್ರೀತಿ ಪಡಬೇಕು ಅಂತ. ಸೊ ನಮ್ಮ ಬಗ್ಗೆ ಒಂದು, ನಾನು ಹ್ಯಾಪಿ ಆಗಿದ್ದೀನಿ, ನಾನು ಬ್ಯೂಟಿಫುಲ್ ಆಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಹೆಲ್ತಿ ಆಗಿದ್ದೀನಿ ಅಂದ್ಬಿಟ್ಟು ನಮ್ಮ ನಮಗೆ ಲ್ಯಾಂಗ್ವೇಜಲ್ಲಿ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಸೆಲ್ಫ್ ಕಾನ್ಫಿಡೆಂಟ್ನು ಕೂಡ ಹೆಚ್ಚಿಸ್ಕೊಳ್ಳೋದಕ್ಕೆ ನಾವು manifestation ಕೂಡ ಮಾಡ್ಬೋದು. ಹಾಗಾಗಿ ಪ್ರತಿಯೊಂದು ಅಷ್ಟೇ, ಪರ್ಸ್ನಲ್, ಫ್ಯಾಮಿಲಿ, ಫೈನಾನ್ಷಿಯಲಿ ಏನೇನಿದೆ ಪ್ರತಿಯೊಂದು ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಅಂದರೆ ನಾನು ತುಂಬ ಅಳವಡಿಸ್ಕೊಂಬಂದಿರೋದೇ ಈ ಥರ ಅಫ್ರಿಮೇಷನ್ಸ್ಗಳನ್ನ. ಏನೇನಿದೆ ಪ್ರತಿಯೊಂದು ಅಷ್ಟೇ ನೀಟಾಗೆಲ್ಲ ಬರೆದಿಟ್ಕೊಂಡು ನಾನು ಪ್ರತಿದಿನ ಅಷ್ಟೇ ಮಾಡ್ತಾ ಹೋಗ್ತೀನಿ. ಕೆಲವೊಂದು ಟೈಮು ಮೈಂಡ್ ಸರಿ ಇಲ್ಲ ಅಂದಾಗಲೆಲ್ಲ ಮಾಡೋಕ್ಕೋಗಲ್ಲ, ಯಾಕಂದರೆ ತುಂಬ ಬಿಲೀವ್ ಮಾಡಿ ಮೈಂಡನ್ನ ತುಂಬ ಕ್ಲಿಯರಾಗಿ ಇಟ್ಕೊಂಡೇ ಮಾಡೋಕ್ಕೆ ಹೋಗಬೇಕು. ಇವಾಗ ಏನೋ ಕಾಟಾಚಾರಕ್ಕೆ ಸುಮ್ಮನೆ ಏನೋ ರೀಡ್ ಮಾಡ್ತೀನಿ, ರೈಟ್ ಮಾಡ್ತೀನಿ ಅಂದರೆ ಪ್ರಾಮಿಸ್ ಅದಂತೂ ಆಗಲ್ಲ. ಒಂದು ಒಳ್ಳೆ ಟೈಮ್ ನೋಡ್ಕೊಂಡು, ಇದಕ್ಕೇನು ಇಂಥ ಟೈಮೇ ಅಂತ ಏನಿಲ್ಲ, ಬಟ್ ಏನಂದರೆ ನಿಮಗೆ ಯಾವಾಗ ಫ್ರೀ ಅನಿಸುತ್ತೆ, ಯಾವಾಗ ಓಕೆ ಈಗಿನ ಟೈಮಲ್ಲಿ ನಾನು ಒಂದಷ್ಟು ಪ್ರೇ ಮಾಡಬೇಕು, ಮ್ಯಾನಿಫೆಸ್ಟ್ ಮಾಡ್ಬೇಕು ಅನಿಸುತ್ತೆ, ಆಗಿನ ಟೈಮಲ್ಲೇ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಕೆಲವೊಂದು ಆನ್ ಟೈಮ್ ಮಾಡಿದ್ದೀನಿ, ಕೆಲವೊಂದು ಟೈಮ್ ಆಗಲೇ ಇಲ್ಲ ಅಂದಾಗಲೆಲ್ಲ ಈ ರೀತಿ ನನಗೆ ಯಾವಾಗ ಎಲ್ಲ ಫ್ರೀ ಇರುತ್ತೆ ಕುತ್ಕೊಂಡಿರ್ತೀನಿ, ಆಗಿನ ಟೈಮಲ್ಲಿ ಒಂದಷ್ಟು ಏನೇನಿದೆ ಆ ಥರ ಮಾಡ್ತೀನಿ. ಇನ್ನು ಮಿರರ್ ಅಫ್ರಿಮೇಷನ್ ಕೂಡ ಮಾಡಿದ್ದೀನಿ, ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಹೇಳ್ತಾ ಹೋದರೆ ಸುಮಾರಿದೆ manifestation ಎಲ್ಲ. ಅಂದರೆ ನಾನು ಇನ್ನೂ ದೊಡ್ಡ ದೊಡ್ಡ ಲೆವೆಲ್ಗೆಲ್ಲ manifestation ಏನೂ ಟ್ರೈ ಮಾಡಿಲ್ಲ. ಆದಷ್ಟು ನಾನು ಒಂದೀಗ ನಮ್ಗೆ ಎಷ್ಟಾಗುತ್ತೆ ಅಷ್ಟೇ ಡ್ರೀಮ್ನ ನಾವು ಆದಷ್ಟು ಮ್ಯಾನಿಫೆಸ್ಟ್ ಮಾಡಬೇಕು, ಅತಿಯಾಗಂತೂ ಮಾಡೋಕ್ಕೋಗಲ್ಲ. ಸೊ ಒನ್ ಬೈ ಒಂದು ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ನನಗೆ ಎಷ್ಟೆಷ್ಟು ಅನಿಸುತ್ತೆ ಅಷ್ಟು ರೀತಿ ನಾನು manifestation ಎಲ್ಲ ಮಾಡಿ. ಇನ್ನು ಈ ಥರ ಸ್ಟಿಕ್ಕರ್ಸ್ ಎಲ್ಲ ನಾನು ಆನ್ಲೈನಲ್ಲೆಲ್ಲ ತರಿಸ್ಕೊಂಬಿಟ್ಟಿರ್ತೀನಿ. ಇದೆಲ್ಲ ತಗೊಂಡು ಇದರಲ್ಲಿ ನನಗೆ ಯಾವ್ದು ಅಟ್ರ್ಯಾಕ್ಟ್ ಆಗುತ್ತೆ ಅಂತ, ನನಗೇನಂದರೆ ಗ್ರೀನರಿ, ನೇಚರ್ ಇರೋ ಅಂಥದ್ದು, ಅಥವಾ ಬಟರ್ಫ್ಲೈ ಈ ಥರ ನೋಡಿದಷ್ಟು, ಮತ್ತು ಸನ್ ಈ ಥರ ಸ್ಟಾರ್ಸು ಇವುಗಳೆಲ್ಲ ನೋಡಿದ್ರೆ ನನಗೇನೋ ಒಂಥರ ಯೂನಿವರ್ಸಿಗೆ ಕನೆಕ್ಟ್ ಆಗಂಗೆ ಅನಿಸುತ್ತೆ. ಹಾಗಾಗಿ ಆ ಥರದ್ದೇನಾದರೂ ನನಗೆ ಈ ಥರ ಸ್ಟಿಕ್ಕರ್ಸ್ಗಳೆಲ್ಲ ಸಿಕ್ಕಿದ್ವು ಅಂದರೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನನ್ನ ಬುಕ್ಕಿಗೆಲ್ಲ ಪೇಸ್ಟ್ ಮಾಡಿಬಿಟ್ಟು ಒಂಥರ ಚೆನ್ನಾಗಿರುತ್ತೆ. ನಾನು ತುಂಬ ಕ್ಲೋಸಾಗಿರ್ತೀನಿ ಯೂನಿವರ್ಸ್ ಹತ್ರ, ಏನಂದರೆ ಫ್ರೆಂಡ್ ಥರ ಟ್ರೀಟ್ ಮಾಡ್ತೀನಿ. ಸೊ ಹಾಗಾಗಿ ಏನೇ ಅನ್ಸಂದರೆ ಎಲ್ಲದ್ರ ಹತ್ರ ಹೇಳ್ಕೊಂಡು ಇದು ಮಾಡ್ಕೊಂಡು ನಂದೇನೇನಿದೆ ಎಲ್ಲ ಪ್ರತಿಯೊಂದು ಅಷ್ಟೇ manifestation ಮಾಡ್ಕೊಂಡು ಫ್ರೆಂಡ್ಸ್, ಯಾವ ರೀತಿ ನನ್ನ ಒಂದು ಲೈಫಲ್ಲಿ ನಾನು ಲಾ ಆಫ್ ಅಟ್ರಾಕ್ಷನ್ನ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಿದ್ದೀನಿ, ಯಾವ ರೀತಿ ನಂಬಿಕೆ ಇಟ್ಟಿದ್ದೀನಿ, ಯಾವ ರೀತಿ ನನ್ನ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಮಾಡಿಕೊಟ್ಟಿದ್ದೀನಿ ಅಂತ ಇದೆಲ್ಲ ನನ್ನ ಪರ್ಸ್ನಲಿ ಸಂಬಂಧಪಟ್ಟಿದ್ದು. ಸೊ ನನ್ನ ಪರ್ಸ್ನಲ್ ಲೈಫಲ್ಲಿ ಯಾವ್ಯಾವ ರೀತಿ ನಡೀತು, ನಾನು ಯಾವ್ಯಾವ ರೀತಿ ಅನುಸರಿಸ್ಕೊಂಬಂದೆ ಅಂತ ಮಾತ್ರ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗಳಲ್ಲಿ ಯಾರಿಗಾದ್ರೂ ಅದ್ರ ಮೇಲೆ ತುಂಬ ನಂಬಿಕೆ ಇದೆ, ನನ್ನ ನಮ್ಮ ಕೈಯಲ್ಲಿ ಬೇರೆ ಥರ ದಾರಿನೇ ಇಲ್ಲ, ನಮಗಿರೋದೇ ಇದೊಂದು ದಾರಿ ಅನ್ನಂಗಿದ್ರೆ ನೀವು ಕೂಡ ಕೆಲವೊಂದಷ್ಟು ಲಾ ಆಫ್ ಅಟ್ರಾಕ್ಷನ್ನ ನಂಬ್ಕೊಂಡು ಯೂನಿವರ್ಸ್ಗೆ ಕನೆಕ್ಟಾಗಿ ನಿಮಗೆ ಯಾವ ಥರ ಡ್ರೀಮ್ಸ್ನೆಲ್ಲ ಫುಲ್ಫಿಲ್ ಮಾಡ್ಕೋಬೇಕು ಅಂತ ಅನಿಸುತ್ತೆ, ನಂಬಿಕೆ ಇದ್ದರೆ ಆರಾಮ್ಸೆ ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ಇದರಿಂದ ಮಾಡೋದ್ರಿಂದ ಇನ್ನೂ ಒಳ್ಳೆಯದೇ ಕಲಿತೀವಿ ಅಂತೂ ಕೆಟ್ಟದಂತೂ ಪ್ರಾಮಿಸ್ ಅಂತೂ ಕಲಿಯಲ್ಲ. ಯಾಕಂದರೆ ನೆಗೆಟಿವ್ನೆಸ್ನ ಹಂಡ್ರೆಡ್ ಪರ್ಸೆಂಟ್ ರಿಮೂವ್ ಮಾಡಿ ಪಾಸಿಟಿವ್ ಅವಕಾಶ ಕೊಟ್ಟಾಗ ಮಾತ್ರನೇ ಅಲ್ವಾ ನಮಗೆ ಯೂನಿವರ್ಸ್ ಕನೆಕ್ಟ್ ಆಗೋದು. ಹಾಗಾಗಿ ಇದರಿಂದ ಮಾಡಿದವ್ರಿಗೆಲ್ಲ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತಂತಲೇ ಹೇಳ್ಬೋದು. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.